ಎಲ್ಲ ಬಿಲ್ಡರ್ಸೇ ಅದು ಕನ್ಸ್ಟ್ರಕ್ಷನ್ ಮಾಡಿದ್ದು. ನಂದು ಒಂದು ಒಳ್ಳೆ ರೀತಿಯಲ್ಲಿ ನಾನೆಲ್ಲ ಡಿಸೈನ್ ಕೊಡ್ತಾ ಬಂದೆ. ಆ್ಯಕ್ಚುಲಿ ಅದು ಪ್ರಾಜೆಕ್ಟ್ ಬಂದು 1.5 year project. ಅದು 1.5 ಇಯರಲ್ಲಿ ಕಂಪ್ಲೀಟ್ ಮಾಡಬೇಕಂತಿದ್ದದು. ಅಷ್ಟೊತ್ತಿಗೆ ಅದು ಸ್ವಲ್ಪ ಅವರು ಬಿಲ್ಡರ್ಸ್ ಕಡೆಯಿಂದ ಅದು ಕಂಪ್ಲೀಟ್ ತುಂಬ ಸ್ಲೋ ಆಗೋಯ್ತು. ಅಂದರೆ ಈಗ ನಾನು ಕನ್ಸಲ್ಟೇಷನ್ ಮಾತ್ರ ತೊಗೊಂಡೆ ಅಷ್ಟೇ ಅದರಲ್ಲಿ. ಅಂದರೆ ಆಲ್ರೆಡಿ ಅವ್ರು ಕಮಿಟ್ ಆಗಿದ್ರು ಕನ್ಸ್ಟ್ರಕ್ಷನಿಗೆ. ಸೊ ಅವರು ಕನ್ಸ್ಟ್ರಕ್ಷನ್, ನಾನು ಎಂಟ್ರಾಗುವಾಗ ಕನ್ಸ್ಟ್ರಕ್ಷನ್ಸ್ ಎಲ್ಲ ಕಮಿಟ್ ಆಗಿ ಅವರು ಆಲ್ರೆಡಿ ಗುದ್ಲಿ ಪೂಜೆ ಮಾಡಬೇಕಿತ್ತು. ಬಟ್ ನಾನು ಅದನ್ನು ಪ್ರಾಜೆಕ್ಟ್ನ ಕಂಪ್ಲೀಟ್ ಕನ್ಸಲ್ಟೆನ್ಸಿಯಾಗಿ ತೊಗೊಂಡು ನನ್ನ ವಿಸಿಟ್ ಇರ್ತಿತ್ತು. ನನ್ನ ಪ್ರತಿಯೊಂದು ಇದಕ್ಕೂ ಸಹ ವಿಸಿಟ್ ಇರ್ತಾಯಿತ್ತು, ನನ್ನ ಒಂದು ಪ್ರೆಸೆಂಟ್ ಇರ್ತಿತ್ತು ಅಲ್ಲಿ. ಸೊ ವಿತೌಟ್ my present ಅಲ್ಲಿ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಯಾಕಂದರೆ ಪ್ಲಾನಿಂಗ್ ಎಲ್ಲ ನಂದೇ ಆಗಿದ್ರಿಂದ ಸೈಟ್ ವಿಸಿಟಿಂಗ್ ಹೋಗ್ತಾ ಇದ್ದೆ ನಾನು ಆಗಾಗ. ಆಮೇಲೆ ಇಂಟೀರಿಯರ್ಸ್ ಪಾರ್ಟ್ ಬಂತು. ಇಂಟೀರಿಯರ್ಸ್ ಪಾರ್ಟ್ ಬರೋಷ್ಟ್ರೊಳಗಡೆ ಆಲ್ಮೋಸ್ಟ್ ಅದು ಸಹ ಬಿಲ್ಡಿಂಗ್ ಆ್ಯಕ್ಚುಲಿ ಅದು ಅವರು ಬಿಲ್ಡರ್ಸ್ ಬರೀ ಒಂದು 70% ಅಷ್ಟೇ ಮಾಡಿದ್ದು, ಕೆಲಸ ಕಂಪ್ಲೀಟ್ ಆಗಿರಲಿಲ್ಲ ಅವ್ರದ್ದು. ನಾನು ಇಂಟೀರಿಯರ್ಸ್ ಸ್ಟಾರ್ಟ್ ಮಾಡಲಿಕ್ಕಿತ್ತು, ಯಾಕಂದರೆ ಎಸ್ಪೆಷಲಿ ನಾವು ಇದು ಸಿವಿಲ್ ಪಾರ್ಟ್ ಮುಗಿದೆ ಯಾರು ಇಂಟೀರಿಯರ್ ಡಿಸೈನಿಂಗ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಸ್ಟಿಲ್ ಅಲ್ಲಿ ಒಂದು ಏನಾಗಿತ್ತು ಅಂದರೆ, ಇವರು ಒಮ್ಮೆಲೆ ಡೇಟ್, ಪ್ರಿಯಾ ಅವ್ರು ಏನು ಮಾಡಿದ್ದಾರೆ, ಒಮ್ಮೆಲೆ ಡೇಟ್ ಫಿಕ್ಸ್ ಮಾಡಿದ್ರು. ಆ ಡೇಟ್ ಫಿಕ್ಸ್ ಮಾಡಿದ ನಂತರ ಮತ್ತೆ ಪುನಃ ಇನ್ನೊಂದು ಸಲ ಪೋಸ್ಟ್ಪೋನ್ ಮಾಡಿ ಇನ್ನೊಂದು ಸಲ ಅವ್ರು ಕೇಳಿದ್ರು. ಅವರು ಕೇಳಿದ್ದಕ್ಕೆ ನಮ್ಮೆಲ್ಲರನ್ನೂ ಕೇಳಿ ಮತ್ತೆ ಟೈಮ್ ತೊಗೊಂಡ್ರು. ಸೊ ಆ ಏಪ್ರಿಲಲ್ಲೇ ಮಾಡಬೇಕಂತ ಹೇಳಿ, ಒಳ್ಳೆ ಮುಹೂರ್ತ ಇದೆ ಅಂತ ಹೇಳಿ ಅವರು ಸ್ಟಾರ್ಟ್ ಒಂದು ಡೇಟ್ ಫಿಕ್ಸ್ ಮಾಡಿಕೊಂಡ್ರು. ಆ ಏಪ್ರಿಲ್ 20th ಮಾಡಬೇಕಾದ್ರೆ ನಂದು ಆ್ಯಕ್ಚುಲಿ ಇಂಟೀರಿಯರ್ ಡಿಸೈನಿಂಗ್ ಮಾಡಬೇಕಾದ್ರೆ ನನಗೊಂದು ಅಟ್ಲೀಸ್ಟ್ ಒಂದು 6 ಮಂತ್ಸ್, 8 ಮಂತ್ಸ್ ಆದರೂ ಟೈಮ್ ಬೇಕಿತ್ತು. ಒನ್ ಇಯರ್ ಅಂತ ಹೇಳಿದ್ದೆ ನಾನು, 6 ಟು 8 ಮಂತ್ಸ್ ತನಕ ಬೇಕಿತ್ತು. ಬಟ್ ಅದು ನನಗೆ ಸಿಗಲಿಲ್ಲ ಆ ಟೈಮು, ಯಾಕೆಂದರೆ ಅವರು ಬಿಲ್ಡರ್ಸ್ ಕಡೆ ತನಕ ಮುಗಿಸ್ಲೇ ಇಲ್ಲ ಅವರು.